ರಿಯಾಲಿಟಿ ರಿಯಲ್ಲಾಗಿ ಹೇಳುವಾಗ ತುಂಬ ಜನಕ್ಕೆ ಅರ್ಥ ಆಗಲ್ಲ, ಅದಕ್ಕೆ ನಾನೇನು ಮಾಡೋಕ್ಕಾಗಲ್ಲ. ಬಟ್ ಒಳ್ಳೆ ಉದ್ದೇಶದಿಂದ ಒಳ್ಳೇದನ್ನ ಹೇಳ್ತಾ ಇದ್ದೀನಿ, ಕೇಳೋದು ಬಿಡೋದು ನಿಮಗೆ ಬಿಟ್ಟಿದ್ದು. ಸೊ ಈ ವಿಡಿಯೋಲಿ ಯಾವುದೇ ಸೊಸೈಟಿನ ಉದ್ದೇಶಪೂರ್ವಕವಾಗಿ ಹೇಳ್ತಾ ಇಲ್ಲ, ಒಂದು ಜನರಲ್ ಆಗಿ ಹೇಳ್ತಾ ಇರೋದು. ಯಾಕಪ್ಪ ಅಂದಾಗ ನೀವು ಸೊಸೈಟಿಯವರು ನಿಮ್ಮ ಮೆಂಬರ್ಗಳಿಗೆ ಈ ಥರ ಸೈಟ್ ಕೊಡ್ತೀನಿ ಅಂತ ಆಶ್ವಾಸನೆ ಕೊಡ್ತೀರಾ, ಈ ಥರ ಮಾಡಲ್ವಲ್ಲ ಅಂತ ಒಂದು ಉದ್ದೇಶದಿಂದಾನೇ ಈ ವಿಡಿಯೋ ಮಾಡ್ತಾ ಇರೋದು, ಬೇರೆ ಇನ್ನೇನು ಇಲ್ಲ. ಈ ಖಾತಾ ಇದ್ರೇನೆ ನೋಂದಣಿ ಅಂತ ಹೇಳುವ ಸಮಯದಲ್ಲಿ ಈ ಖಾತಾ ಇಲ್ದೇನೆ ಪ್ರಾಪರ್ಟಿಗಳು ರಿಜಿಸ್ಟರ್ ಮಾಡೋಕ್ಕೆ ಹೊಸ ಹೊಸ ವಿಧಾನಗಳನ್ನ ಕಂಡುಹಿಡಿತಾ ಇದ್ದಾರೆ. ಈ ಥರ ಪ್ರಾಪರ್ಟಿಗಳನ್ನ ತಗೊಳಕ್ ಹೋಗಬೇಡಿ. ಸಪೋಸ್ ಈ ಖಾತಾ ಇಲ್ಲದೆ ಇದೆ ಈ ಥರ ಪ್ಲ್ಯಾನ್ಗಳು ಮಾಡಿ ನೀವು ರಿಜಿಸ್ಟರ್ ಮಾಡ್ಕೊಂಡು ಪೊಸಿಷನ್ ಸಿಗುತ್ತೆ, ಖಾತಾ ಸಿಗುತ್ತೆ ಅಂತ ನೀವು ರಿಜಿಸ್ಟರ್ ಮಾಡ್ಕೊಂಡು ಅಂದರೆ ಅದಕ್ಕೆಲ್ಲ ರೆಸ್ಪಾನ್ಸಿಬಲ್ ನೀವೇನೆ. ನಾಳೆ ದಿನ ಸರ್ಕಾರದ ಮೇಲೆ ಹಾಕಕ್ ಹೋಗ್ಬೇಡಿ, ಯಾಕಂದರೆ ಸರ್ಕಾರ ಯಾವುದಕ್ಕೂ ಹೊಣೆಗಾರಿಕೆ 100% ತಗೊಳಲ್ಲ. ಡಿಜಿಟಲ್ ಖಾತಾ, ಈ ಖಾತಾ ಇದ್ರೇನೆ ಇನ್ಮೇಲೆ ಪ್ರಾಪರ್ಟಿ ರಿಜಿಸ್ಟ್ರೇಷನು ಅಂತ ಹೇಳ್ತಾ ಇರುವ ಸಮಯದಲ್ಲೇನೆ ಇತ್ತೀಚೆಗೆ ರೆವಿನ್ಯೂ ರಿಜಿಸ್ಟ್ರೇಷನ್ಗಳನ್ನ ಹೊಸ ಥರ ವಿಧಗಳಲ್ಲಿ ಮಾಡ್ತಾ ಇದ್ದಾರೆ ಅಂತ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಅದೇಗೆ ಸಾಧ್ಯ ಅಂತ ಕೇಳ್ತಾರೆ. ಸ್ವಲ್ಪ ದಿನ ವೆಯ್ಟ್ ಮಾಡಿ, ಡಾಕ್ಯುಮೆಂಟ್ನ ಅಪ್ಲೋಡ್ ಮಾಡ್ತೀನಿ, ಆವಾಗನ ಅರ್ಥ ಆಗ್ಬೋದು ನಿಮಗೆ. ಸೊ ನಮಸ್ಕಾರ ಎಲ್ಲರಿಗೂ. ಹಲವಾರು ದಿನಗಳಿಂದ ನಾನು ಗೊತ್ತಿರುವ ಪ್ರಾಪರ್ಟಿಗಳಲ್ಲಿ ಅವೇರ್ನೆಸ್ನ ಮೂಡಿಸ್ತಾ ಇದ್ದೀನಿ. ಒಂದು ಡಾಕ್ಯುಮೆಂಟೇಷನ್ನ ನೀವು ಕ್ರಿಯೇಟ್ ಮಾಡುವಾಗ ನಿಮಗೆ ಯಾವುದೇ ಥರದ ಸಮಸ್ಯೆಗಳು ಬರಬಾರ್ದು, ಬಂದರೆ ಅದನ್ನು ಫೇಸ್ ಮಾಡೋಕ್ಕಾದರೂ ಚೂರು ಪ್ರಿಕಾಕ್ಷನ್ ತಿಳ್ಕೊಳ್ಳಿ ಅಂತ ಒಂದು ಒಳ್ಳೆ ಉದ್ದೇಶದಿಂದ ಈ ಥರದ ವಿಡಿಯೋಗಳು ಮಾಡ್ತಾ ಇರೋದು, ಅವೇರ್ನೆಸ್ ತಿಳಿಸ್ತಾ ಇರೋದು. ತಪ್ಪಾಗಿದ್ರೆ ಕ್ಷಮೆ ಇರಲಿ. ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದಾಗ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಕೊಡೋ ಮಾಹಿತಿಗಳು ಹೇಗಿದೆ ಅಂತ ವಿಡಿಯೋನ ಕೊನೆವರೆಗೂ ನೋಡಿದ ಮೇಲೆ ಅರ್ಥ ಆಯಿತು ಅಂದರೆ ಕಮೆಂಟು, ಲೈಕು, ಶೇರು, ಸಬ್ಸ್ಕ್ರೈಬ್ ಆಗಿ ಹಾಗೆ ಸಪೋರ್ಟ್ ಮಾಡಿ. ಇನ್ನೂ ಹೆಚ್ಚಿನ ಮಾಹಿತಿಗಳನ್ನು ನಿಮ್ಮ ಜೊತೆ ಹಂಚ್ಕೊಳ್ಳೋದಿದೆ, ಏನಂತೀರಾ? ಇವತ್ತಿನ ಈ ವಿಡಿಯೋಲಿ ನಾನು ನಿಮ್ಮ ಜೊತೆ ಹಂಚ್ಕೊತಾ ಇರುವ ಇನ್ಫಾರ್ಮೇಶನ್ ಮಾಹಿತಿ ಯಾವುದಪ್ಪ ಅಂದಾಗ ನಿಮಗೆಲ್ಲ ಗೊತ್ತೇ ಇರುತ್ತೆ, ಸೊಸೈಟಿ ಪ್ರಾಪರ್ಟಿ. ಒಂದು ಸೊಸೈಟಿನ ರಿಜಿಸ್ಟರ್ ಮಾಡಿ ಆ ಸೊಸೈಟಿಲಿ ಮೆಂಬರ್ಗಳನ್ನ ಮಾಡಿ ಆ ಮೆಂಬರ್ಗಳಿಗೆ ಸೈಟ್ ಕೊಡಬೇಕು ಅಂದ್ಬಿಟ್ಟು ಒಂದು ಜಮೀನ ಖರೀದಿ ಮಾಡಿ ಸೊಸೈಟಿಯವರೇನೆ ಕನ್ವರ್ಷನ್ ಮಾಡಿ, ಸೊಸೈಟಿಯವರೇನೆ ಪ್ಲ್ಯಾನ್ ಸ್ಯಾಂಕ್ಷನ್ ಮಾಡಿ, ಸೊಸೈಟಿಯವರೇನೆ ಆ ಜಮೀನಿಗೆ ಆ ಲೇಔಟ್ಗೆ ಇಂಡಿವಿಜುವಲ್ ಖಾತೆಗಳು ಮಾಡಿ ಅಲ್ಲಿರುವ ಮೆಂಬರ್ಗಳಿಗೆ ಕೊಡ್ತೀನಿ ಅಂತ ಆಶ್ವಾಸನೆ ಕೊಟ್ಟು ಕೆಲವು ರೇಟ್ಗಳನ್ನ ಫಿಕ್ಸ್ ಮಾಡಿ ಈ ಥರ ಈ ಥರ ಈ ಥರ ಅಂತ ಹೇಳಿ ಸೈಟ್ಗಳನ್ನ ಕೊಡ್ತಾರೆ. ಆದರೆ ನಿಜವಾಗ್ಲೂ ಸೊಸೈಟಿಯವರು ಹೇಳ್ದಂಗೆನೆ ಅಪ್ರೂವ್ಗಳನ್ನ ಮಾಡಿ ನಿಮಗೆ ಸೈಟ್ ಕೊಡ್ತಾರಾ ಅನ್ನೋದ್ರ ಬಗ್ಗೆನೇ ಇವತ್ತು ನಾನು ನಿಮ್ಮ ಜೊತೆ ಹಂಚ್ಕೊಂತ ಇರೋದು. ಸೊ ಕೆಲವರು ಹೇಳ್ಬೋದು, ಸರ್ ನಮಗೆ ಸೊಸೈಟಿಯವರೇ ರಿಜಿಸ್ಟರ್ ಮಾಡಿಕೊಟ್ಟಿದ್ದಾರೆ, ಸೊಸೈಟಿಯವರೇ NOC ಕೊಟ್ಟಿದ್ದಾರೆ, ಸೊಸೈಟಿಯವರೇ ಪೊಸಿಷನ್ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ, ಸೊಸೈಟಿಯಿಂದ ಖಾತಾ ಆಗೈತೆ, ನೀವೇನು ಸೊಸೈಟಿ ಸೈಟ್ ಸರಿ ಇಲ್ಲ ಅಂತ ಒಂದು ಆಪಾದನೆ ಮಾಡ್ತಾ ಇದ್ದೀರಾ ಅಂತ ಕೆಲವರು ಅನ್ಕೊಬೋದು. ಸೊ ವಿಡಿಯೋನ ಕೊನೆವರೆಗೂ ನೋಡಿ, ನಿಮ್ಗೆ ಅರ್ಥ ಆಯಿತು ಅಂದಾಗ ಏನು ಹೇಳ್ತಾ ಇದ್ದೀನಿ ಅಂತ ನಿಮಗೂ ರಿಯಾಲಿಟಿ ಬರುತ್ತೆ, ರಿಯಲೈಸ್ ಆಗುತ್ತೆ. ಸೊ ವಿಡಿಯೋನ ಕೊನೆವರೆಗೂ ನೋಡಿದ್ರೆ ಮಾಹಿತಿಗಳಿದೆ, ತಿಳ್ಕೊಳ್ಳೋದು ತುಂಬ ಇರುತ್ತೆ. ಆದರೆ ಅದನ್ನು ಕರೆಕ್ಟಾಗಿ ತಿಳ್ಕೊಳ್ಳಿ, ಆಮೇಲೆ ಕಮೆಂಟ್ ಮಾಡಿ. ಸೊ ಸೊಸೈಟಿ ಸೈಟು ಅಂತ ನೀವೆಲ್ಲ ಹೇಳ್ತೀರಲ್ಲ, ಈ ಥರ ಕೊಟ್ಟವ್ರೆ ಆ ಥರ ಕೊಟ್ಟವ್ರೆ ಅಂತ, ಯಾಕೆ ಸೊಸೈಟಿಯವರು ಜಮೀನ್ದಾರಿಂದ ಡೈರೆಕ್ಟಾಗಿ ಸೆಲ್ ಡೀಡ್ ಮಾಡ್ಕೊಳ್ಳಲ್ಲ? ಎಷ್ಟೋ ಸೊಸೈಟಿಗಳಲ್ಲಿ ಸೊಸೈಟಿಯವರು ಬರೀ GPA ಮಾಡಿಕೊಂಡು ಎಲ್ಲ ಥರದ ಫೆಸಿಲಿಟಿಗಳನ್ನ ಕೊಡ್ತೀನಿ ಅಂತ ಹೇಳ್ತಾರೆ. ಲ್ಯಾಂಡ್ ಓನರಿಂದ ಯಾಕೆ ಡೈರೆಕ್ಟಾಗಿ ಸೇಲ್ ಡೀಡ್ ಮಾಡ್ಕೊಳ್ಳಲ್ಲ? ನಿಮ್ದು ಸೊಸೈಟಿ ಸೈಟು ಅಂತ ಹೇಳ್ತೀರಲ್ಲ, ಯಾವತ್ತಾದ್ರೂ ನೀವು ನಿಮ್ಮ ಸೈಟಿನ ಸರ್ವೆ ನಂಬರಲ್ಲಿ ಸೊಸೈಟಿ ಹೆಸರು ಬಂದಿರೋದನ್ನ ರೆಕಗ್ನೈಸ್ ಮಾಡಿದ್ದೀರಾ? ಕನ್ವರ್ಷನ್ ಆಗಿರುತ್ತಲ್ಲ, ಸೊಸೈಟಿ ಹೆಸರಿಗೆ ಕನ್ವರ್ಷನ್ ಆಗಿದೆಯಾ ಅಂತ ಚೆಕ್ ಮಾಡಿದ್ದೀರಾ? ಮಾಡಲ್ಲ. ಸಪೋಸ್ ಆಗಿತ್ತು ಅಂದಾಗ ನಿಮಗೆ ಅದು ಸೇಫ್ಟಿ, ಆಗಿಲ್ಲ ಅಂದಾಗ ಎಷ್ಟೋ ಸೊಸೈಟಿಗಳು ಸೊಸೈಟಿ ಸೈಟ್ನ ನಮ್ಮ ಮೆಂಬರ್ಗಳಿಗೆ ಕೊಡ್ತೀವಿ, ನಾವೇ ಲೇಔಟ್ ಮಾಡ್ತೀವಿ ಅಂತೆಲ್ಲ ಹೇಳಿ ಬುಕಿಂಗ್ ಮಾಡಿಸ್ಕೊಂಡ್ಬಿಟ್ಟು ಆ ಲೇಔಟ್ನ ಸಬ್ ಏಜೆಂಟ್ಗಳಿಗೆ ಕೊಟ್ಟಿದ್ದಾರೆ. ನಿಮ್ಗೆ ಗೊತ್ತಿದೆಯಾ ಸರ್, ಸೊಸೈಟಿ ಬ್ಯುಸಿ, ಸೊಸೈಟಿಯವ್ರಿಗೆ ಅದೆಲ್ಲ ಗೊತ್ತಿರಲಿಲ್ಲ, ಅದಕ್ಕೇನೆ ಅವರು ಸಬ್ ಏಜೆಂಟ್ ಕೊಟ್ಟಿದ್ದಾರೆ. ಸೊ ಡೆವಲಪರ್ನ ಟೈಅಪ್ ಮಾಡ್ಕೊಂಡಿದ್ದಾರೆ ಸರ್. ಆ ಟೈಅಪ್ ಮಾಡ್ಕೊಂಡಿರೋದ್ರಿಂದಾನೇ ಬೇಗ ಸೊಸೈಟಿಯಿಂದ ಸೈಟ್ ಸಿಗುತ್ತೆ, ಇಲ್ಲ ಅಂದರೆ ಸೊಸೈಟಿಯವರು ಮಾಡಬೇಕು ಅಂದಾಗ ಲೇಟ್ ಆಗುತ್ತೆ ಅಂತ. ಒಬ್ಬ ಡೆವಲಪರ್ನ ನಿಮ್ಮ ಅಂಡರಲ್ಲಿ ತಗಂತೀರ ಅಂದಾಗ ಯಾವ ಬೇಸ್ ಮೇಲೆ ತಗಂತೀರಾ, ಅವ್ರಿಗೆ ಏನು ಶೇರ್ ಹೋಗುತ್ತೆ, ಏನು ಸ್ಕೀಮು, ಅವೆಲ್ಲ ನೀವು ಕೇಳಬೇಕಲ್ವಾ? ನಾಳೆ ಡೆವಲಪರೇ ಡೈರೆಕ್ಟಾಗಿ ಸೇಲ್ ಮಾಡೋ ರೈಟ್ಸು ತಗೊಂಡಿದ್ರೆ ಈ ಥರ ಗೊಂದಲಗಳು ಬರುತ್ತಲ್ವಾ? ಸರಿ, ಒಂದೇ ಒಂದು ಡೌಟು. ಸರಿ, ಸೊಸೈಟಿ ಡೆವಲಪರ್ ಇಬ್ರು ಬಂದು ನಿಮ್ಮ ಸೇಲ್ ಡೀಡ್ಗೆ, ನಿಮ್ಮ ಸೈಟಿನ ಸೇಲ್ ಡೀಡ್ಗೆ ರಿಜಿಸ್ಟರ್ ಮಾಡಿಕೊಡ್ಬೇಕಲ್ವಾ? ಇಲ್ಲಿ ಮುಖ್ಯವಾದ ಇನ್ನೊಂದು ಪಾಯಿಂಟ್ ಏನಪ್ಪ ಅಂದಾಗ, ಲ್ಯಾಂಡ್ ಓನರ್ ಸಿಗ್ನೇಚರು ಬೇಕು ಅಂತ ಯೋಚನೆ ಯಾವತ್ತಾರು ಮಾಡಿದ್ದೀರಾ? ಇದನ್ನೆಲ್ಲ ಹೇಳಿದ್ರೆ ಏನೇನೋ ಹೇಳ್ತೀರಾ ಅಂತಾರೆ. ಸೊ ರಿಯಾಲಿಟಿ ರಿಯಲ್ಲಾಗಿ ಹೇಳುವಾಗ ತುಂಬ ಜನಕ್ಕೆ ಅರ್ಥ ಆಗಲ್ಲ, ಅದಕ್ಕೆ ನಾನೇನು ಮಾಡೋಕ್ಕಾಗಲ್ಲ. ಬಟ್ ಒಳ್ಳೆ ಉದ್ದೇಶದಿಂದ ಒಳ್ಳೇದನ್ನ ಹೇಳ್ತಾ ಇದ್ದೀನಿ.
ಕೇಳೋದು ಬಿಡೋದು ನಿಮಗೆ ಬಿಟ್ಟಿದ್ದು. ಸಪೋಸ್ ಉದಾಹರಣೆಗೆ ಸೊಸೈಟಿ, ಲ್ಯಾಂಡ್ ಓನರು, ಡೆವಲಪರು ಮೂರು ಜನನು ನಿಮ್ಮ ಸೈಟ್ಗೆ ಬಂದು ರಿಜಿಸ್ಟರ್ ಮಾಡಿಕೊಟ್ಟಿದ್ದಾರೆ ಅಂದಾಗ ಒಪ್ಕೊಳ್ಳಿ, ನನ್ನ ಸೈಟು ನಾಳೆ ದಿನ ಸೇಫ್ಟಿ ಇದೆ. ಏನಕ್ಕಪ್ಪ ಅಂದಾಗ ಯಾರ್ಯಾರು ಈ ಜಮೀನೊಳಗೆ ಹಕ್ಕುದಾರರು ಅಂತ ಹೇಳ್ತಾರೋ ಅವರೆಲ್ಲ ಬಂದು ಸೈನ್ ಹಾಕ್ಕೊಟ್ಟಿದ್ದಾರೆ ಅಂತ. ಇಲ್ಲೂ ಒಂದು ಡೌಟ್ ಬರುತ್ತೆ, ಆ ಜಮೀನ್ದಾರ ಅಂತ ಹೇಳ್ತಾರಲ್ಲ, ಆ ಜಮೀನ್ದಾರನ ಮೂಲ ದಾಖಲೆಗಳು, ಆ ಜಮೀನಿನ ಮೂಲ ದಾಖಲೆಗಳು, ಆ ಜಮೀನು ಅವನಿಗೆ ಹೆಂಗ್ ಬಂತು ಅನ್ನೋದನ್ನು ನಾವು ತಿಳ್ಕೊಬೇಕಾಗಿದೆ. ಯಾಕಂದ್ರೆ ಬೇಸಿಂದಾನೇ ಪ್ರಾಬ್ಲಮ್ ಬರೋದು ಪ್ರಾಪರ್ಟಿಗಳಲ್ಲಿ. ಮಧ್ಯದಲ್ಲಿ ಬಂದವರು ಮಧ್ಯದಲ್ಲೇ ಹೋಗ್ಬಿಡ್ತಾರೆ, ಫಸ್ಟ್ ಬಂದವ್ರದೇನೆ ಯಾವತ್ತು ಪ್ರಾಬ್ಲಮ್ ಬರೋದು. ಅದೊಂದೇ ಅಲ್ಲ ರೀ, ಇವತ್ತಿನ ಈ ವಿಡಿಯೋ ಮುಖ್ಯವಾದ ಕಾರಣ, ಮುಖ್ಯವಾದ ಮಾಹಿತಿ ತಿಳಿಸ್ಬೇಕು ಅಂತಾನೆ ಇವತ್ತು ಈ ವಿಡಿಯೋ ಮಾಡ್ತಾ ಇರೋದು. ಇದ್ರ ಜೊತೆಗೆ ಇದೆಲ್ಲ ತಿಳಿಸಿದ್ದೀನಿ, ಅರ್ಥ ಮಾಡ್ಕೊಳ್ಳಿ. ಇನ್ನೊಂದು ಮುಖ್ಯವಾದ ಇನ್ಫಾರ್ಮೇಶನ್ ಏನಪ್ಪಾ ಅಂದಾಗ, ಕೆಲವು ಸೊಸೈಟಿಗಳು ಸೊಸೈಟಿ ಮೆಂಬರ್ಗಳಿಗೆ ಸೈಟ್ ಕೊಡಬೇಕು ಅಂದ್ಬಿಟ್ಟು ಸರ್ಕಾರಕ್ಕೆ ಅರ್ಜಿ ಹಾಕುತ್ತೆ. ಈ ತರಹ ನಮ್ಮ ಮೆಂಬರ್ಗಳಿಗೆ ಸರ್ಕಾರದಿಂದ ಒಂದು ಅನುದಾನ ರೂಪದಲ್ಲಿ ನಮ್ಮ ಮೆಂಬರ್ಗಳಿಗೆ ಸೈಟ್ ಕೊಡೋದಕ್ಕೆ ನಮಗೆ ಜಮೀನ್ ಕೊಡಿ ಅಂತ ಸರ್ಕಾರಕ್ಕೆ ಅರ್ಜಿ ಕೊಡ್ತಾರೆ. ನಿಮಗೆ ಗೊತ್ತಿದೆಯಾ ಇದು? ಸೊ ಇಲ್ಲಿವರೆಗೂ ನಾನು ತಿಳಿಸಿದ ಮಾಹಿತಿ ನಿಮ್ಗೆ ಅರ್ಥ ಆಯ್ತು ಅಂದಾಗ ಒಂದು ಲೈಕು, ಶೇರ್ ಮಾಡೋದನ್ನ ಮರಿಬೇಡಿ. ಯಾಕಂದ್ರೆ ತುಂಬಾ ವ್ಯಾಲ್ಯೂಯಬಲ್ ಆಗಿರುವ ಇನ್ಫಾರ್ಮೇಶನ್ಗಳನ್ನ ನಿಮ್ ಜೊತೆ ಹಂಚ್ಕೊಂತಾ ಇರೋದು, ಅದನ್ನ ವ್ಯಾಲ್ಯೂಲೆಸ್ ಆಗಿ ಮಾಡಬೇಡಿ ಅಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಹಾಗೆ ಇದರ ನೆಕ್ಸ್ಟ್ ವಿಡಿಯೋನು ನಾನು ಅಪ್ಡೇಟ್ ಮಾಡ್ತೀನಿ, ಹೇಗೆ ಏನು ಎತ್ತ ಈ ಥರದ ಸೊಸೈಟಿಯವರು ಸರ್ಕಾರದಿಂದನೂ ಜಮೀನು ತಗೊಂಡು ಲೇಔಟ್ ಮಾಡಿ ಹೇಗೆ ಮಾಡ್ತಾರೆ, ಏನೆಲ್ಲ ಪ್ರೊಸೀಜರ್ ಇರ್ತವೆ ಅನ್ನೋದನ್ನ ನಿಮ್ಮ ಜೊತೆ ಹಂಚ್ಕೊತೀನಿ. ಯಾಕಪ್ಪ ಅಂದಾಗ ಇತ್ತೀಚೆಗೆ ಈ ಥರದ ಸೈಟ್ಗಳಲ್ಲೇ ತುಂಬ ಪ್ರಾಬ್ಲಮ್ಗಳು ಬರ್ತಾ ಇರೋದು ನಿಜ ಅಲ್ವಾ?